ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, KVR Talksಗೆ ಸ್ವಾಗತ. ನಾವು ಮನೆ, ಸೈಟು ಮತ್ತು ಕೃಷಿ ಜಮೀನು ಮಾರಿದಾಗ ಯಾವ ರೀತಿ ಟ್ಯಾಕ್ಸ್ ಆಗುತ್ತೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇನ್ನು ಮನೆ ಮಾರಾಟ ಆದಾಗ ಯಾವ ರೀತಿ ಅಂತ ಬಹಳ ದೀರ್ಘವಾಗಿ ನೋಡಿದ್ವಿ. ಈಗ ಸೈಟ್ ಮಾರಾಟ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು, ಮೊದಲನೇದಾಗಿ ನಾವು ಸೈಟ್ ಮಾರಾಟ ಮಾಡಬೇಕಾದ್ರೆ ನಾವು ಹಿಂದೆ ನೋಡಿದ ಹಾಗೆ ಯಾವ ಮೊತ್ತಕ್ಕೆ ನಾವು ಸೈಟ್ ಮಾರ್ತಾ ಇದ್ದೀವಿ ಅಂತ ನೋಡಬೇಕಾಗುತ್ತೆ. ಅದನ್ನ ಸರ್ಕಾರದ ವ್ಯಾಲ್ಯೂ ಅಂದ್ರೆ ಗೌರ್ಮೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಏನು ಹೇಳ್ತೀವಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಆ ವ್ಯಾಲ್ಯೂಗಿಂತ ನಾವು ಜಾಸ್ತಿ ಮಾರಾಟ ಮಾಡ್ಬೋದು, ಕಡಿಮೆ ಮಾರಾಟ ಮಾಡಿದ್ರೆ ಮಾರಾಟಗಾರರಿಗೂ ಮತ್ತು ಪರ್ಚೇಸರ್ ಇಬ್ಬರಿಗೂ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಆ ವ್ಯಾಲ್ಯೂನ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಅಬ್ಬಬ್ಬ ಅಂತಂತಂದರೆ ಮಾರ್ಕೆಟ್ ವ್ಯಾಲ್ಯೂಗಿಂತ 10% ನಾವು ಪರ್ಚೇಸ್ ಮಾಡ್ಬೋದು ಅಥವಾ ಮಾರಾಟ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಡಿವಿಯೇಷನ್ ಆಗಬಾರ್ದು. ಇನ್ನು ಮಾರಾಟ ಮಾಡಿದಾಗ ಸೆಲ್ಲರ್ ಆ ಒಂದು ಸಂಬಂಧಪಟ್ಟ ಎಲ್ಲ ಪತ್ರಗಳನ್ನು ಅಂತಂದರೆ ಮೂಲ ಖರೀದಿ ಪತ್ರ ಮತ್ತು ಈಗ ಮಾರಾಟ ಪ್ರತಿಗಳನ್ನು ಇಟ್ಕೋಬೇಕು. ಯಾಕೆ ಅಂತಂದರೆ ರಿಟರ್ನ್ ಫೈಲ್ ಮಾಡೋದಕ್ಕೆ ಅವರಿಗೆ ಬಹಳ ಅವಶ್ಯಕತೆ ಇರುತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ 50 ಲಕ್ಷ ಮೇಲ್ಪಟ್ಟ ಆಸ್ತಿ ಮಾರಾಟಕ್ಕೆ TDS ಇರುತ್ತೆ, 1 ಕೋಟಿ ಮೇಲ್ಪಟ್ಟ ಮಾರಾಟಕ್ಕೆ ಕಡ್ಡಾಯವಾಗಿ ಸ್ಕ್ರೂಟಿನಿ ಬರುತ್ತೆ. ಹಾಗಾಗಿ ನಿಮ್ಮ ಪೇಪರ್ಸ್ನ ನೀವು ಹುಷಾರಾಗಿ ಇಟ್ಕೋಬೇಕು. ಇನ್ನು ನಿಮ್ಮ ಬಳಿ ಎರಡು ಆಯ್ಕೆ ಇದೆ. ಒಂದು ಕಾಸ್ಟ್ ಆಫ್ ಇನ್ಫ್ಲೇಷನ್ ಇಂಡೆಕ್ಸ್, ಅದನ್ನು ಅಪ್ಲೈ ಮಾಡಿ ನನ್ನ ಪರ್ಚೇಸ್ ರೇಟ್ಗಿಂತ ಜಾಸ್ತಿ ಬರುತ್ತಲ್ಲ ಇನ್ಫ್ಲೇಷನ್ ಇಂಡೆಕ್ಸು, ಅದನ್ನು ಮಾರಾಟದ ಮೊತ್ತದಲ್ಲಿ ಕಳೆದುಕೊಳ್ಳೋದು, ಅಥವಾ ನನಗೆ ನೇರವಾಗಿ ಮಾರಾಟದ ಮೊತ್ತದಿಂದ ಪರ್ಚೇಸ್ ಪ್ರೈಸನ್ನು ಡಿಡಕ್ಟ್ ಮಾಡಿ 12.5% ಟ್ಯಾಕ್ಸ್ ಕಟ್ಟೋದು. ಇವು ನಿಮ್ಮ ಮುಂದಿರುವಂಥ ಎರಡು ಆಯ್ಕೆಗಳು. ಇನ್ನು ಮಾರಾಟವಾದ ನಂತರ ಸೈಟ್ ಆಗಿದ್ದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಮೊದಲು ನೀವು ನಾನು ಬಂದ ಲಾಭಕ್ಕೆ ಟ್ಯಾಕ್ಸ್ ಕಟ್ತೀನಾ? ಯಾಕೆಂದರೆ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಎಂಟೈರ್ ಸೇಲ್ ಕನ್ಸಿಡ್ರೇಷನ್ಗೆ ಟ್ಯಾಕ್ಸ್ ಕಟ್ಟಬೇಕು ಅನ್ಕೋತಾರೆ. ಹಾಗಲ್ಲ, ನಿಮ್ಮ ಮಾರಾಟದ ಮೊತ್ತದಲ್ಲಿ ನಿಮ್ಮ ಖರೀದಿ ದರ ಮತ್ತು ಅದಕ್ಕಾಗುವಂತಹ ಖರ್ಚುಗಳನ್ನು ಕಳೆದುಕೊಳ್ಬೋದು. ಖರ್ಚುಗಳು ಅಂದ್ರೆ ಸ್ನೇಹಿತರೆ ಹುಷಾರಾಗಿರಬೇಕು ಸೈಟ್ ಮಾರಾಟ ಆದಾಗ. ಯಾಕೆ ಅಂತಂದ್ರೆ ನೀವು ಕಮಿಷನ್ ಅನ್ನ ಕಳಿಬೋದು. ಮನೆ ಕಟ್ಟದಾಗ ಏನಾಗಿರುತ್ತಪ್ಪ ಅಂದ್ರೆ ಸೈಟ್ ತಗೊಂಡು ಮನೆ ಕಟ್ಟಿರ್ತೀರಾ ಅಥವಾ ಫಸ್ಟ್ ಫ್ಲೋರ್ ಕಟ್ಟಿರ್ತೀರಾ, ಕಾಂಪೌಂಡ್ ಕಟ್ಟಿರ್ತೀರಾ, ಆ ಥರದ್ದೆಲ್ಲ ಬಂದಿರುತ್ತೆ. ಆದರೆ ಸೈಟ್ಗೆ ಬಂದಾಗ ಇಲಾಖೆ ನೀವು ಮಾಡುವ ಖರ್ಚುಗಳನ್ನು ಖರ್ಚು ಅಂತ ಪರಿಗಣಿಸೋದಿಲ್ಲ. ಬಹಳ ಕೆಲವು ಸಂದರ್ಭಗಳಲ್ಲಿ ಏನಾಗಿರುತ್ತಪ್ಪ ಅಂತಂದ್ರೆ ನಿಮ್ದು ತುಂಬಾ ಹಳ್ಳ ಇರುತ್ತೆ, ಅದನ್ನು ತುಂಬಿಸ್ಬೇಕಾಗಿರುತ್ತೆ, ಅಥವಾ ಸಮಸ್ಯೆ ಇರುತ್ತೆ ಅಲ್ಲಿ, ಆ ಸಮಸ್ಯೆಗೋಸ್ಕರ ನೀವು ಕಾಂಪೌಂಡ್ ಕಟ್ಟಬೇಕಾಗಿರುತ್ತೆ. ಆ ಥರ ಸಂದರ್ಭಗಳಲ್ಲಿ ನಿಮಗೆ ಸಿಗಬಹುದು. ಅದು 50-50 ಹೇಳ್ತೀನಿ, ಯಾಕೆಂದ್ರೆ ಅದನ್ನು ಆಯಾ ಸಂದರ್ಭಗಳಲ್ಲಿ ನಿರ್ಧಾರ ಮಾಡ್ತಾರೆ ಆಫೀಸರು. ಇನ್ನು ನೀವು ಏನಾದರೂ ಆ ಥರ ಖರ್ಚು ಮಾಡ್ತಾ ಇದ್ರೆ ಸೈಟ್ಗೆ, ಖಂಡಿತವಾಗ್ಲೂ ನೀವು ಖರ್ಚು ಮಾಡಿ ಅದನ್ನು ತುಂಬ ಮುಂಚೆ ಯಾವ ರೀತಿ ಇತ್ತು ಅದರ ಸ್ಥಿತಿ, ವಸ್ತುಸ್ಥಿತಿ, ಅದರ ಫೋಟೋಸ್ ಇಟ್ಕೋಬೇಕು.
ನೀವು ಅದನ್ನು ಸರಿಪಡಿಸಿದ ನಂತರ ಯಾವ ರೀತಿ ಇದೆ ಅನ್ನೋದನ್ನು ಫೋಟೋಸ್ನ ಕಡ್ಡಾಯವಾಗಿ ಇಟ್ಕೊಳ್ಬೇಕು. ಅದಿದ್ರೇ ಸ್ವಲ್ಪ ಮನವರಿಕೆ ಮಾಡಬಹುದಕ್ಕೆ ಅನುಕೂಲ ಆಗುತ್ತೆ. ಇನ್ನು ನಿಮಗೆ ಬಂದಂಥ ಮಾರಾಟದ ಹಣದಲ್ಲಿ ನಾವು ಖರ್ಚನ್ನು ತೆಗಿತೀವಿ. ಅದರಲ್ಲಿ ನಾನು ಹೇಳ್ದಾಗೆ ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಅನ್ನು ಅಪ್ಲೈ ಮಾಡಿ ತೆಗೆದುಕೊಂಡಾಗ ಮಿಕ್ಕಿದ ಮೊತ್ತವನ್ನು ನಿಮಗೆ ಲಾಭ ಅಂತ ಹೇಳ್ತೀವಿ. ಇಲ್ಲಿರೋದು ಏನಪ್ಪ ಕ್ಯಾಚ್ ಅಂತಂದ್ರೆ, ನೀವು ಮನೆ ಮಾರಿದ್ರೆ ಆ ಮನೆ ಮಾರಾಟದ ಮೇಲೆ ಬಂದಿರುವಂಥ ಲಾಭವನ್ನು ಮಾತ್ರ ನೀವು ಇನ್ವೆಸ್ಟ್ ಮಾಡಿದ್ರೆ ಆಗ್ತಾ ಇತ್ತು ಇನ್ನೊಂದು ಮನೆಯಲ್ಲಿ. ಆದರೆ ಸೈಟ್ ಮಾರಿದಾಗ ಮಾತ್ರ ಇಲ್ಲಿ ಲಾಭ ಅಂತ ನಾನು ನೋಡೋದಿಲ್ಲ, ಎಂಟೈರ್ ಸೇಲ್ ಕನ್ಸಿಡರೇಷನ್ ಎಲ್ಲವನ್ನು ನೀವು ಹೂಡಿ ಇನ್ನೊಂದು ಮನೆ ತೆಗೆದುಕೊಳ್ಬೇಕು. ಆವಾಗ ಮಾತ್ರ ನಿಮಗೆ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತೆ. ಇದೇ ಮನೆ ಮಾರಾಟ ಮತ್ತು ಸೈಟ್ ಮೇಲೆ ಇರುವಂಥ ವ್ಯತ್ಯಾಸ. ಸಪೋಸ್ ಸರ್ ನಾನು 2 ಕೋಟಿಗೆ ಮಾರಿದ್ದೀನಿ, ಲಾಭ ಬಂದಿರೋದು 1 ಕೋಟಿನೇ, ನಾನು 1.5 ಕೋಟಿಗೆ ನಾನು ಮನೆ ತೆಗೆದುಕೊಳ್ತೀನಿ, ಯಾಕೆ ನನಗೆ ಪೂರ್ತಿ ಎಕ್ಸಂಪ್ಷನ್ ಕೊಡಲ್ಲ ಅಂದರೆ ಕಾನೂನು ಹಂಗೆ ಹೇಳುತ್ತೆ. ಆವಾಗ ಯಾವ ರೀತಿ ಎಕ್ಸಂಪ್ಷನ್ ಸಿಗುತ್ತೆ ಅಂತಂದರೆ ನಾವು ಪ್ರೋರೇಟಾ ಅಂತ ಮಾಡ್ತೀವಿ. ಅಂದರೆ ನೀವು 2 ಕೋಟಿಗೆ ಸೈಟ್ ಮಾರಿದ್ರಿ, 1.5 ಕೋಟಿಗೆ ಮನೆ ಮಾರಿದ್ದೀರಾ, ಹಾಗಾಗಿ 75% ನಿಮ್ಮ ಕ್ಯಾಪಿಟಲ್ ಗೇನ್ಸ್ಗೆ ಎಕ್ಸೆಂಪ್ಷನ್ ಕೊಡ್ತೀವಿ, 25%ಗೆ ನೀವು ಟ್ಯಾಕ್ಸ್ ಕಟ್ತೀವಿ. ಇನ್ನೊಂದ್ಸರಿ ಹೇಳ್ತೀನಿ ಉದಾಹರಣೆ ಮೂಲಕ, ಯಾಕೆಂದ್ರೆ ಇದೇ ಕ್ಯಾಚ್ ಇರೋದು. ನೀವು 2 ಕೋಟಿಗೆ ಮಾರಿದ್ದೀರಾ, 1 ಕೋಟಿ ಲಾಭ ಆಗಿದೆ ಅಂದರೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿರೋದು 1 ಕೋಟಿಗೆ, ಆದರೆ ನೀವು ಇನ್ನೊಂದು ಮನೆಯಲ್ಲಿ ಹೂಡಿಕೆ ಮಾಡಿರೋದು 1.5 ಕೋಟಿಗೆ. ಸೊ ಅದನ್ನು ನಾವು ಪರ್ಸೆಂಟೇಜ್ ಆಗಿ ನೋಡಿದಾಗ 75% ನೀವು ಇನ್ವೆಸ್ಟ್ ಮಾಡಿರ್ತೀರಾ, ಹಾಗಾಗಿ ಇಲ್ಲಿರುವಂಥ ಲಾಭದ 75%ಗೆ ನಾವು ಎಕ್ಸೆಂಪ್ಟ್ ಮಾಡ್ತೀವಿ, ಇನ್ನು 25%ಗೆ ಟ್ಯಾಕ್ಸ್ ಹಾಕ್ತೀವಿ. ಇದು ಬಹಳ ಜನಕ್ಕೆ ಅರ್ಥ ಆಗೋದಿಲ್ಲ ಅಥವಾ ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ ಮತ್ತು ಮಿಸ್ಗೈಡ್ ಕೂಡ ಮಾಡ್ತಾರೆ. ಹಾಗಾಗಿ ನೀವು ಸೈಟ್ ಮಾಡಿದರೆ ಬೇರೆ ಥರನೇ ಲೆಕ್ಕಾಚಾರ, ಮನೆ ಮಾರಿದರೆ ಇನ್ನು ಬೇರೆ ಥರ ಲೆಕ್ಕಾಚಾರ. ಇನ್ನು ಸೈಟ್ ಮಾಡಿದ್ರು ಕೂಡ ನಿಮಗಿರುವಂತಹ ಆಪ್ಷನ್ನು ಮನೆಯೇ ತೆಗೆದುಕೊಳ್ಬೇಕು. ಮನೆ ತೆಗೆದುಕೊಳ್ಬೇಕಾದ್ರೆ ನಾ ಹಿಂದೆ ಹೇಳಿದ ಹಾಗೆ ನೀವು 1 ವರ್ಷದ ಮುಂಚೆನಾದರೂ ತೆಗೆದುಕೊಂಡಿರ್ಬೋದು, ಅಥವಾ ಮನೆ ಮಾರಾಟದ 2 ವರ್ಷದ ನಂತರ ಕಟ್ಟಿರೋ ಮನೆ, ಅಥವಾ 3 ವರ್ಷದ ಒಳಗಡೆ ನೀವು ಮನೆನ ಕಟ್ಟಬೇಕಾಗುತ್ತೆ. ಇನ್ನು ಯಥಾ ರೀತಿ ನೀವು 6 ತಿಂಗಳೊಳಗಡೆ ಕ್ಯಾಪಿಟಲ್ ಗೇನ್ ಬಾಂಡ್ಸ್ಗೆ ಹೋಗಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಇನ್ನು ಇಲ್ಲ ನಾನು ಕ್ಯಾಪಿಟಲ್ ಗೇನ್ಸ್ SB ಅಕೌಂಟಲ್ಲಿಟ್ಟು ಮನೆ ತೆಗೆದುಕೊಳ್ತೀನಿ ಅಂದರೆ ರಿಟರ್ನ್ ಫೈಲ್ ಮಾಡೋದಕ್ಕಿಂತ ಮುಂಚೆ ನೀವು ಅದನ್ನು ಡೆಪಾಸಿಟ್ ಮಾಡಿ ಆ ಒಂದು ಲೆಕ್ಕಾಚಾರ ಒಪ್ಪಿಸಿ ಕಟ್ಬೋದು. ಇನ್ನು ಸೈಟ್ ತೆಗೆದುಕೊಂಡಾಗ ನೀವು ಸರ್ ನಾನು ಒಬ್ಬರ ಹೆಸರಲ್ಲಿತ್ತು, ಇಬ್ಬರ ಹೆಸರಲ್ಲಿ ತೆಗೆದುಕೊಳ್ತೀನಿ, ಪರ್ಮಿಸಬಲ್. ಸರ್ ನನ್ನದು ಇಬ್ಬರ ಹೆಸರಲ್ಲಿದೆ, ಮಾರಾಟ ಮಾಡ್ತಾನೋ ಹಾಗೆ ಆ ರೀತಿಯಾಗಿ ನಾನು ಒಬ್ಬರ ಹೆಸರಲ್ಲಿ ತೆಗೆದುಕೊಳ್ತೀನಿ ಅಂದರೆ ಒಬ್ಬರ ಹೆಸರಲ್ಲೇ ತೆಗೆದುಕೊಳ್ಳಿ, ಆದರೆ ಅದನ್ನು ಪ್ರೋರೇಟಾ ಮಾಡಿ ಒಬ್ಬರಿಗೆ ನಾವು ಎಕ್ಸೆಂಪ್ಷನ್ ಕೊಡ್ತೀವಿ, ಇನ್ನೊಬ್ಬರಿಗೆ ಕೊಡೋದಿಲ್ಲ. ಇನ್ನು ಇಬ್ಬರ ಹೆಸರಲ್ಲಿತ್ತು, ಹಾಗಾಗಿ ಬಂದಿರೋ ಆದಾಯನೇ 50 ಲಕ್ಷದ ಕೆಳಗಡೆ ಇದೆ ಅಂದರೆ ಉದಾಹರಣೆಗೆ ನೀವು ನಿಮಗೆ ಇಬ್ಬರು ಸೇರಿ ಜಾಯಿಂಟ್ ಓನರ್ಸ್ ಇರ್ತೀರಾ, ಗಂಡ ಹೆಂಡತಿ, ತಂದೆ ಅಣ್ಣ ತಮ್ಮ, ಆ ಥರ ತಂದೆ ಮಗ ಆ ಥರದ್ದಿರ್ತಾರೆ. ಅವ್ರಿಗೆ 80 ಲಕ್ಷ ರೂಪಾಯಿ ಆದಾಯ ಬಂದಿರುತ್ತೆ, ಗೇನ್ಸ್ ಬಂದಿರುತ್ತೆ. ಅವಾಗೇನಾಗಿರುತ್ತಪ್ಪ ಅಂತಂದರೆ ನೀವು ಕ್ಯಾಪಿಟಲ್ ಗೇನ್ಸಲ್ಲಿ ಇಬ್ಬರಿಗೂ ಸಪ್ರೇಟ್ ಸಪ್ರೇಟಾಗಿ 50 ಲಕ್ಷದ ಮಿತಿಯನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಈ ರೀತಿಯ ಅನುಕೂಲ ಜಾಯಿಂಟ್ ಓನರ್ಸ್ಗೆ ಇದೆ. ಇನ್ನು ಮನೆ ಮಾರಾಟ ಮಾಡಿದಾಗ ಯಾವ ರೀತಿ ಮಿತಿ ಇತ್ತೋ ಅದೇ ರೀತಿಯೇ ಸೈಟ್ ಮಾರಾಟ ಮಾಡಿದಾಗಲೂ ಕೂಡ ನಿಮ್ಮ ಆದಾಯ 2 ಕೋಟಿಗಿಂತ ಜಾಸ್ತಿ ಇದ್ದರೆ 2 ಮನೆ ತೆಗೆದುಕೊಳ್ಬೋದು, 2 ಕೋಟಿಗಿಂತ ಜಾಸ್ತಿ ಇದ್ದರೆ ನೀವು ಒಂದೇ ಮನೆ ತೆಗೆದುಕೊಳ್ಬೋದು. ಮತ್ತು ಇನ್ನು 10 ಕೋಟಿಗಿಂತ ಜಾಸ್ತಿ ಆದಾಯ ಮಾಡಿದಾಗ ನೀವು 10 ಕೋಟಿವರೆಗೂ ಹೂಡಿಕೆಗೆ ಮಾತ್ರ ನಿಮಗೆ ಆದಾಯ ತೆರಿಗೆ ವಿನಾಯಿತಿ ಸಿಗುತ್ತೆ. 10 ಕೋಟಿ ಮೇಲ್ಪಟ್ಟು ಆದಾಯಕ್ಕೆ ನೀವು ತೆರಿಗೆ ಕಟ್ಟಲೇಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಸೈಟ್ ಮಾರಿದರೆ ಇವೆಲ್ಲ ತೆರಿಗೆ ಲೆಕ್ಕಾಚಾರ ಹಾಕಿ ತೆರಿಗೆ ಕಟ್ತೀನಿ ಅಂದರೆ ಒಂದು ಥರ, ತೆರಿಗೆ ಉಳಿಸ್ತೀನಿ ಅಂದರೆ ಈ ಥರ ಮಾಡಿ ನೀವು ತೆರಿಗೆ ರಿಟರ್ನ್ ಸಲ್ಲಿಸೋದು ಬಹಳ ಮುಖ್ಯ ಆಗಿರುತ್ತೆ. ಹೀಗಾಗಿ ಹೇಳಿದಾಗೆ 50 ಲಕ್ಷದ ಮೇಲ್ಪಟ್ಟ ಎಲ್ಲ ವ್ಯವಹಾರಗಳಿಗೆ TDS ಆಗಿರುತ್ತೆ, ಅವರ ಹತ್ರ ಮಾಹಿತಿ ಇರುತ್ತೆ. ಹಾಗಾಗಿ ಮಾರಾಟಗಾರರ ದೊಡ್ಡ ಜವಾಬ್ದಾರಿ ತೆರಿಗೆ ರಿಟರ್ನ್ ಸಲ್ಲಿಸೋದು. ಇನ್ನು ಖರೀದಿದಾರರು ಕೂಡ ಎಲ್ಲ ಮಾಹಿತಿಯನ್ನು ಇಟ್ಕೊಂಡಿರಬೇಕು. ಯಾವುದೇ ಸಂದರ್ಭದಲ್ಲಿ ಅವರಿಗೆ ನೋಟಿಸ್ ಬಂದರೆ ಅದಕ್ಕೆ ಉತ್ತರ ಕೊಡುವಂಥ ಪರಿಸ್ಥಿತಿಲಿರಬೇಕು. ಯಾಕೆಂತಂದರೆ ಖರೀದಿದಾರರ ಬಹಳ ದೊಡ್ಡ ಜವಾಬ್ದಾರಿ ಏನಪ್ಪ ಅಂದರೆ ಅಷ್ಟು ಮೊತ್ತ ಅವರಿಗೆ ಎಲ್ಲಿಂದ ಬಂತು ಅಂದರೆ ಅವರ ಹತ್ರ ಇತ್ತ, ಲೋನ್ ತೆಗೆದುಕೊಂಡ್ರ ಅಥವಾ ಇನ್ಯಾರಾದರೂ ಸಹಾಯ ಮಾಡಿದ್ರ, ಅವೆಲ್ಲವೂ ಬ್ಯಾಂಕಿನ ಮೂಲಕನೇ ವ್ಯವಹಾರ ಆಗಿರಬೇಕು. ಹಣದ ರೂಪದಲ್ಲಾದರೂ ಆಗಲಿ, ಹ್ಯಾಂಡ್ ಲೋನ್ ಅಂತ ಹೇಳಿ ತೆಗೆದುಕೊಳ್ಳೋದು ಆ ಥರದ್ದೆಲ್ಲ ಇರಬಾರ್ದು. ಲೆಕ್ಕಾಚಾರ ಪಕ್ಕಾ ಇರಬೇಕು. ನೋಟಿಸ್ ಬಂದಾಗ ನಾವು ಯಾವುದೇ ರೀತಿ ಸಮಸ್ಯೆಗೆ ನಾವು ಒಳಗಾಗಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.